ಇಲ್ಲಿ ದೇವಾಂಗ ಅವರು ಮಾಡಿರ್ತಕ್ಕಂಥ ಸಾಧನೆ ಇರಬಹುದು, ಅಥವಾ ನಾನು ಕೇಳ್ಪಟ್ಟಿರುವಂತಹ ನಿಮ್ಮೆಲ್ಲರ ಸಾಧನೆಗಳಿರ್ಬೋದು. ನಾನು ಅದರೊಳಗೆ ತುಂಬ ಸಣ್ಣವಳು. ನನ್ನ ಅನುಭವನ ಹಂಚ್ಕೊಳ್ಳಿಕ್ಕೋಸ್ಕರ ನನಗೆ ವೇದಿಕೆ ಬಿಟ್ಕೊಟ್ಟಿದ್ದಾರೆ.
Kavya is calling.
ನಾನು ಓದಿದ್ದು ಬಿ ಕಾಮ್.
Kavya.
ಆಮೇಲೆ ನಾನು ಕ್ರಿಯೇಟಿವ್ ಟೀಚಿಂಗಲ್ಲಿ ಡಿಪ್ಲೊಮೊ ಕೋರ್ಸ್ ಮಾಡಿದೆ ಬೆಂಗಳೂರಲ್ಲಿ. ನಾನು ಓದಿದ್ದು ಭದ್ರಾವತಿ ವಿಶ್ವೇಶ್ವರಯ್ಯ ಕಾಲೇಜಿನಲ್ಲಿ. ಇದಕ್ಕೂ ರೈತ ಇದಕ್ಕೂ ಸಂಬಂಧನೇ ಇಲ್ಲ. ಹಾಗೆ ನಾನು ನನ್ನ ಬಾಲ್ಯದಲ್ಲಿ ಮಾತ್ರ, ನಮ್ಮದು ವ್ಯವಸಾಯ ಕುಟುಂಬ, ಬಾಲ್ಯದಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿದ್ದೇನೆ. ತೆಂಗಿನ ತೋಟಕ್ಕೆ ನೀರು ಹಾಕೋದು, ಗಿಡಗಳಿಗೆ ನೀರು ಹಾಕೋದಿರ್ಬೋದು, ಹಾಲು ಕರಿಯೋದಿರ್ಬೋದು, ಇವೆಲ್ಲ ಮಾಡಿದ್ದೆ. ಮದುವೆ ಆದ ನಂತರ ಇಪ್ಪತ್ತೈದು ವರ್ಷ ನಾನು ಕೃಷಿಗೆ ಬಂದಿರಲಿಲ್ಲ. ನಾನು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದೆ. ಒಂದು, ನಾನು ಬ್ಯೂಟಿ ಪಾರ್ಲರ್ ಬ್ಯೂಟಿಷಿಯನ್ ಆಗಿದ್ದೆ ಹತ್ತು ವರ್ಷ. ಹಾಗೆಯೇ ಒಂದು ಜನತಾ ಬಜಾರ್, ಕೋಆಪರೇಟಿವ್ ಜನತಾ ಬಜಾರ್ನ ಡೈರೆಕ್ಟರಾಗಿ ಕೆಲಸ ಮಾಡಿದೆ ಮೂರು ವರ್ಷ. ಹಾಗೆ ಒಂದು ಬ್ಯಾಂಕಿನ ನಿರ್ದೇಶಕಳಾಗಿ ಕೆಲಸ ಮಾಡಿದೆ. ಅದರ ನಂತರ ನಾನು ಅದನ್ನೆಲ್ಲ ಮಾಡಿದ್ದು ಸಿಂಧನೂರಿನಲ್ಲಿ, ರಾಯಚೂರು ಡಿಸ್ಟ್ರಿಕ್ಟು ಸಿಂಧನೂರಿನಲ್ಲಿ. ಅದಾದ ನಂತರ ನಾನು ಮತ್ತೆ ಬೆಂಗಳೂರಿಗೆ ನನ್ನ ಮಗನ ವಿದ್ಯಾಭ್ಯಾಸಕ್ಕೋಸ್ಕರ ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಕೋಆಪರೇಟಿವ್ ಸೊಸೈಟಿಯನ್ನು ಪ್ರಾರಂಭ ಮಾಡಿದೆ. ಅಲ್ಲಿ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿದೆ. ಅದರ ನಂತರ ಒಂದು ಆಯುರ್ವೇದ ಇನ್ಸ್ಟಿಟ್ಯೂಷನನ್ನು ಓಪನ್ ಮಾಡಿದ್ವಿ. ಅದು ಆದ ನಂತರ ಮತ್ತೆ ನೆಕ್ಸ್ಟು ನಾನು ಪ್ರಿಂಟರ್ ಕಾರ್ಟ್ರಿಜ್ದು ರೀಫಿಲ್ಲಿಂಗ್ ಆ್ಯಂಡ್ ರೀಮ್ಯಾನುಫ್ಯಾಕ್ಚರಿಂಗ್ ಅದರ ರಾಜ್ಯದ ಪ್ರತಿನಿಧಿಯಾಗಿ, ಅಂದರೆ ಆ ರಾಜ್ಯದ ಫ್ರ್ಯಾಂಚೈಸಿಯನ್ನು ನಾನು ತಗೊಂಡು ಐದು ವರ್ಷಗಳ ಕಾಲ ಅದನ್ನು ನಡೆಸಿದೆ. ಅಷ್ಟೊತ್ತಿಗೆ ನನ್ನ ಮಗನ ವಿದ್ಯಾಭ್ಯಾಸ ಮುಗಿಯಿತು. ಅವನು ಕೂಡ ಅವನ ಸ್ವಂತ ಕಾಲಿನ ಮೇಲೆ ನಿಲ್ಲುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದ. ನಾನು ಯಾಕೆ ಇಷ್ಟನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಮಾಡಲಿಕ್ಕೆ ಅವಕಾಶ ಸಿಕ್ಕಾಗ ನೀವು ಅದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅದು ಯಾವುದೇ ಇರಬಹುದು, ಹೊಸದಿರ್ಬೋದು, ನನಗೆ ಗೊತ್ತಿಲ್ಲ ಅನ್ನೋದನ್ನು ನಾವು ತೆಗೆದಾಕ್ಬಿಡ್ಬೇಕು. ನಾವು ಅದರ ಒಳಗಡೆ ಹೋದಾಗ ಮಾತ್ರ ನಮಗದು ಏನು ಅಂತ ಗೊತ್ತಾಗುತ್ತೆ, ಮತ್ತು ಅದರ ಅನುಭವವನ್ನು ಪಡ್ಕೋಬೇಕಾಗತ್ತೆ. ಆ ಅನುಭವ ನಮಗೆ ಮುಂದಿನ ಯಾವುದೇ ಉದ್ಯೋಗಕ್ಕೆ ಹೋದಾಗ ಅದರ ಅನುಭವನ ನಾವು ಉಪಯೋಗಿಸ್ಕೊಳ್ಬೇಕಾಗತ್ತೆ, ಆಗತ್ತೆ ನಮಗದು. ಇಷ್ಟೆಲ್ಲ ಮಾಡಿದ ಮೇಲೆ ನಾನು ಯಾಕೆ ರೈತಾಪಿಗೆ ಬಂದೆ ಅಂತ ನಿಮ್ಗೆ ಅನಿಸಿರ್ಬೋದು, ಯಾಕೆ ಬೆಂಗಳೂರು ಬಿಟ್ಟು ಬಂದ್ರಿ ಅಂತ ಹೇಳಿ. ಹೇಗೆ ದೇವಾಂಗ ಅವರು ಯೋಚನೆ ಮಾಡಿ ಅಂತಹ ದೊಡ್ಡ ಅಮೆರಿಕದಲ್ಲಿ ಇದ್ದರೂ ಕೂಡ ಅವರು ವಾಪಸ್ ಬಂದು ಕೃಷಿಗೆ ಬಂದರು. ಅವರ ಆಸಕ್ತಿ, ಅವರಿಗೆ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಅದು ತೋರಿಸ್ಕೊಡುತ್ತೆ. ಹಾಗೇನೆ ನನಗೂ ಕೂಡ ಅನ್ನಿಸ್ತು, ಬಾಲ್ಯದಲ್ಲಿ ಮಾಡಿರ್ತಕ್ಕಂಥ ಕೃಷಿಯನ್ನು ನಾನು ಮಾಡಬೇಕು, ನನ್ನದೇ ಆದಂಥ ಕೃಷಿಯಲ್ಲಿ ನಾನು ಬೆಳೆದು ನಾನು ತಿನ್ನಬೇಕು, ಹಾಗೆ ನಾನು ಒಬ್ಬಳೇ ಅದನ್ನು ತಿನ್ನಬಾರ್ದು, ನಾನು ಒಬ್ಬಳೇ ಆ ಕೃಷಿಯ ಇದನ್ನು ಅನುಭವಿಸಬಾರ್ದು, ಅದನ್ನು ಬೇರೆಯವರಿಗೂ ಕೂಡ ಅದನ್ನು ಕೊಡಬೇಕು. ಒಳ್ಳೆಯ ಆಹಾರ, ಒಳ್ಳೆಯ ಪೌಷ್ಟಿಕಾಂಶ ಇರುವಂಥ ಆಹಾರವನ್ನು ನಾನು ಬೆಳೆದು ಬೇರೆಯವರಿಗೂ ಕೊಡಬೇಕು, ನಾನು ತಗೊಳ್ಬೇಕು ಅನ್ನುವಂಥ ಯೋಚನೆ ಬಂದು, ಹಾಗಾಗಿ ನಾನು ಬೆಂಗಳೂರಿಂದ ವಾಪಸ್ಸು ಊರಿಗೆ ಹೋದೆ, ಹಳ್ಳಿಗೆ ಹೋದೆ.
ಹಳ್ಳಿಗೆ ಹೋದಂಥ ಸಂದರ್ಭದಲ್ಲಿ ನನಗೆ ಕೃಷಿ ಬಗ್ಗೆ ಏನೂ ಅನುಭವ ಇಲ್ಲ. ಅದು ಹೇಳಿದ್ನಲ್ಲ, ತಾಯಿ ಮನೆಯಲ್ಲಿದ್ದಾಗ ಮಾಡಿರೋಂಥದ್ದಷ್ಟೇ. ಅವ್ರು ಏನು ಕೆಲಸ ಹೇಳ್ತಿದ್ರು ಅದಷ್ಟೇ ಮಾಡ್ತಾಯಿದ್ದೆ. ಅವಾಗ ಒಬ್ಬ ಕೃಷಿ ಮಹಿಳೆಯಾಗಿ, ಒಬ್ಬ ಕೃಷಿಕನಾಗಿ ನಾನು ಮಾಡುವಂಥ ಸಂದರ್ಭ ಬಂದಾಗ ಸಾಕಷ್ಟು ಸವಾಲುಗಳನ್ನ ನಾನು ಎದುರಿಸಿದೆ. ಒಂದು ತೆಂಗಿನ ಗಿಡ ನೆಟ್ಟರೆ ಅದಕ್ಕೆಷ್ಟು ನೀರು ಕೊಡಬೇಕು, ಅದಕ್ಕೆಷ್ಟು ಗೊಬ್ಬರ ಕೊಡಬೇಕು, ಅದನ್ನು ಹೇಗೆ ಆರೈಕೆ ಮಾಡಬೇಕು, ಅದು ಯಾವಾಗ ಫಸಲು ಬರುತ್ತೆ, ಇದೆಲ್ಲನೂ ಕೂಡ ನನಗೆ ಯೋಚನೆ ಮಾಡಬೇಕಾಯ್ತು. ಈ ಯೋಚನೆಗಳನ್ನು ಮಾಡ್ಬೇಕಾದ್ರೆ ನನಗನ್ಸಿರೋದು, ಸರಿ ನಾನು ಇನ್ನೇನು ಮಾಡಬೇಕು, ನಾನು ಮಾಡಬೇಕಾದ್ರೆ ಫಸ್ಟು ಅದರ ಬೆಳವಣಿಗೆ ಬಗ್ಗೆ ನಾನು ಅಧ್ಯಯನ ಮಾಡಬೇಕು. ತೆಂಗಿನ ಗಿಡ ಬೆಳೆಸಬೇಕಾದ್ರೆ ಏನೇನು ಅವಶ್ಯಕತೆಗಳಿದೆ ಅದನ್ನು ಅಧ್ಯಯನ ಮಾಡಬೇಕು. ಹಾಗೆ ಅಡಿಕೆ ಗಿಡ ಮಾಡಬೇಕಾದ್ರೆ ಏನು ಮಾಡಬೇಕು ಅದರ ಅಧ್ಯಯನ ಮಾಡಬೇಕು. ಬೇರೆ ಬೇರೆ ತೋಟಗಳಿಗೆ ಹೋಗಬೇಕು, ಕೃಷಿಕರ ಜೊತೆ ಮಾತುಕತೆ ನಡೆಸಬೇಕು, ಯೂನಿವರ್ಸಿಟಿಯವ್ರ ಜೊತೆಗೆ ಮಾಡಬೇಕು, ಮಾತಾಡಬೇಕು. ಇದೆಲ್ಲವನ್ನೂ ಯೋಚನೆ ಮಾಡಿ ಆ ಸಂದರ್ಭ ಬಂದಾಗ ಅವರೆಲ್ಲರನ್ನೂ ಕೂಡ ನಾನು ಭೇಟಿ ಮಾಡಿದೆ, ಅವ್ರ ಜೊತೆಗೆ ಮಾತುಕತೆ ಮಾಡಿದೆ. ಯಾಕೆ ಅಂದರೆ ಯಾವುದೇ ಒಂದು ಫೀಲ್ಡನ್ನು ನಾವು ಆರಿಸ್ಕೊಂಡಾಗ, ಕೃಷಿ ಇರಬಹುದು ಅಥವಾ ಬಿಸ್ನೆಸ್ ಇರ್ಬೋದು, ಯಾವುದೇ ಇರ್ಬೋದು, ನಾವು ಅದನ್ನು ಅಧ್ಯಯನ ಮಾಡಬೇಕಾಗತ್ತೆ. ಫಸ್ಟ್ ನಮಗೆ ಅನುಭವ ಇರಬಹುದು, ಯಾಕೆಂದರೆ ನಮ್ಮ ಆ್ಯನ್ಸಿಸ್ಟರ್ ಅಂದರೆ ನಮ್ಮ ಹಿರಿಯರು ನಮಗೆ ಅನುಭವ ಕೊಟ್ಟಿರ್ಬೋದು. ಆದರೆ ಇವತ್ತಿನ ಜಗತ್ತಿನಲ್ಲಿ, ಇವತ್ತಿನ ಸ್ಥಿತಿಯಲ್ಲಿ ಅದಷ್ಟೇ ನಮಗೆ ಸಾಕಾಗೋದಿಲ್ಲ. ಯಾಕೆಂದರೆ ಕೃಷಿ ಅನ್ನೋದು ಸಾಕಷ್ಟು ಬೆಳೆದ್ಬಿಟ್ಟಿದೆ. ಈಗ ನಮ್ಗೆ ಗೊತ್ತಿರ್ಬೋದು, ಮುಂಚೆ ನಾವು ಬರೀ ತಿಪ್ಟೂರಿಂದ ತೆಂಗಿನ ಗಿಡ ಅಷ್ಟೇ ತೊಗೊಂಡೋಗಿ ನೆಡ್ತಾ ಇದ್ವಿ. ಆದರೆ ಇವತ್ತೇನಿದೆ, ಇವತ್ತು ಡಾರ್ಫ್ ಅಂತ ಒಂದು ಬಂದಿದೆ, ಸಣ್ಣ ಐದಾರು ವರ್ಷಕ್ಕೆ ಫಲ ಬರೋದು ಬಂದಿದೆ. ಆಮೇಲೆ ಅದಕ್ಕೆ ಅದು ಎಷ್ಟು ವರ್ಷ ಫಲ ಕೊಡುತ್ತೆ, ಅದರ ಲೈಫ್ ಸ್ಪ್ಯಾನ್ ಅಂದರೆ ಅದರ ಜೀವಿತಾವಧಿ ಎಷ್ಟು, ಇದೆಲ್ಲನೂ ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ಬಂದಿದೆ. ಮುಂಚೆ ನಮಗೆ ಬರೀ ಎಂಟು ಹತ್ತು ವರ್ಷ ಬೆಳೆದಂತಹ ತೆಂಗಿನ ಗಿಡಗಳು ಅದು ನಲ್ವತ್ತು ವರ್ಷ ಫಲ ಕೊಡುತ್ತೆ ಅನ್ನೋದು ಮಾತ್ರ ಗೊತ್ತಿತ್ತು. ಆದರೆ ಇವತ್ತು ಚೇಂಜ್ ಆಗಿದೆ, ಕೃಷಿಯಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ಬಂದಿದೆ. ಅದೆಲ್ಲವನ್ನೂ ಕೂಡ ನಾವು ಅಧ್ಯಯನ ಮಾಡಬೇಕಾಗಿತ್ತು. ನಾನು ಫಸ್ಟ್ ಹೋದಾಗ ಬರೀ ಖಾಲಿ ಇರುವಂತಹ ಜಾಗದಲ್ಲಿ ನಾನು ಅದನ್ನು ಬೆಳಿಬೇಕನ್ನೋದಾದ್ರೆ ನನ್ನ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ನಾನು ನೋಡ್ಕೊಳ್ಬೇಕಾಗತ್ತೆ. ಅಂದರೆ ಹತ್ತು ವರ್ಷ ಫಲ ಕೊಡೋ ತನಕ ನಾನು ಹತ್ತು ವರ್ಷ ಕಾಯ್ಬೇಕಲ್ಲ, ಹೇಗೆ ಕಾಯ್ಲಿಕ್ಕೆ ಸಾಧ್ಯ ಆಗತ್ತೆ? ಹತ್ತು ವರ್ಷದ ತನಕ ನನ್ನ ಇದೇನು ವರಮಾನ ಏನು, ನಾನು ಹೇಗೆ ಜೀವನ ಮಾಡಬೇಕು, ನಾನು ಹೇಗೆ ಅದಕ್ಕೆ ಆಹಾರ ಒದಗಿಸ್ಬೇಕು, ಆ ಗಿಡಕ್ಕೆ ನೀರು ಗೊಬ್ಬರ ಎಲ್ಲ ಒದಗಿಸ್ಬೇಕು, ಅದರದ್ದು ಕಳೆ ನಿರ್ವಹಣೆ ಮಾಡಬೇಕು, ಲೇ ಲೇಬರಿಗೆ ನಾನು ಸಂಬಳ ಕೊಡಬೇಕು, ಹೇಗೆ ನಿರ್ವಹಿಸಬೇಕು, ಇದೆಲ್ಲನೂ ಕೂಡ ಅಧ್ಯಯನ ನಾವು ಮಾಡಲೇಬೇಕಾಗತ್ತೆ. ನಾವು ರೈತರು ನಾವು ಮಾಡಲ್ಲ, ಯಾಕೆಂದ್ರೆ ನಮ್ಮ ಹಿಂದಿನವರು ಅದನ್ನು ಬೆಳೆಸ್ಕೊಟ್ಟಿದ್ದಾರೆ, ನಾವು ಅದನ್ನು ಬೆಳೆಸ್ಕೊಂಡು ಹೋಗ್ತೀವಿ ಅಷ್ಟೇನೆ. ನಾವು ಆ ರೀತಿಯ ಯೋಚನೆಗಳನ್ನು ನಾವು ರೈತರು ಮಾಡಬೇಕು. ಇದು ಒಂದು ಕೂಡ ಸಂಸ್ಥೆ, ಕೃಷಿ ಅನ್ನೋದು ಕೂಡ ಒಂದು ಸಂಸ್ಥೆ, ನಮ್ಮ ಜಾಗ ನಮ್ಮ ಜಮೀನು ಅನ್ನೋದು ಕೂಡ ಒಂದು ಸಂಸ್ಥೆನೇ. ಅದಕ್ಕೆ ನಾನೇನು ಯೋಚನೆ ಮಾಡ್ತೀನಿ, ನಾನು ಯಾವಾಗಲೂ ಅಷ್ಟೇ ಕೂತ್ಕೊಂಡು.